ಸ್ನೇಹಿತರೆ, ಈಗ ಮಾಜಿ ಸಚಿವರು ಹಾಗೂ ಟಿ ನಾಗರಾಜಯ್ಯ ಅವರು ನಮ್ಮ ಹತ್ರ ಇದ್ದಾರೆ. ಸಿ ಮಂಜುನಾಥ್ ಅವ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಕೇಳೋಣ. ಸರ್, ಈಗ ಒಳ್ಳೆ ರಿಸಲ್ಟ್ ಅಂತೂ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಮೊದಲನೇದಾಗಿ ನಮ್ಮ ತಾಲೂಕಿನ ಎಲ್ಲ ಮತ ಬಾಂಧವರಿಗೆ ಮತ್ತೆ ನಮ್ಮ ಪಕ್ಷದ ಮುಖಂಡರಿಗೆ, ಹಿರಿಯರಿಗೆ ಅಭಿನಂದನೆ ಹೇಳ್ತೀನಿ. ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎಂಟು ಕ್ಷೇತ್ರಗಳ ಮತದಾರರಿಗೂ ಅಭಿನಂದನೆ ಸಲ್ಲಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅಂತ ನಾನು ಭಾವಿಸಿರ್ತಕ್ಕಂಥ. ಸನ್ಮಾನ್ಯ ಶ್ರೀ ಮಂಜುನಾಥ್ ಅವರು ವೈದ್ಯಕೀಯ ವೃತ್ತಿನಲ್ಲಿ ಅವ್ರು ಕೊಟ್ಟಂತ ಶ್ರಮ, ಅವ್ರು ಕೊಟ್ಟಂತ ಜನಗಳಿಗೆ ಕೊಟ್ಟಂತ ಒಂದು ಒಳ್ಳೆ ಟ್ರೀಟ್ಮೆಂಟ್ ಇವತ್ತಿನ ಅವ್ರ ಗೆಲುವಿಗೆ ಅತಿ ಹೆಚ್ಚಿನ ಮಹತ್ವ ನೀಡಿರ್ತಕ್ಕಂಥದ್ದು ತಪ್ಪಾಗ್ತದೆ ಅಂತ ನಾನು ಭಾವಿಸ್ತಕ್ಕಂಥದ್ದು. ಸನ್ಮಾನ್ಯ ಶ್ರೀ ಮಂಜುನಾಥ್ ಅವರು ಮೊದಲಿಂದ ವೈದ್ಯಕೀಯ ವೃತ್ತಿಯಲ್ಲಿ ಇದ್ರೂ ಸಹ ದೇವ ದೇವೇಗೌಡರ ಅಳಿನಾಗಿ ರಾಜಕಾರಣದಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ನಮ್ಮ ಒಡನಾಟ ಇದ್ದಿದ್ದರಿಂದ ಅವರು ನೂರಕ್ಕೆ ನೂರು ಭಾಗ ಪಕ್ಷದ ಗುರುತಿಸ್ಕೊಂಡಿರೋದ್ರಿಂದ ಇವತ್ತು ಅವ್ರ ಸೇವೆ ಮತ್ತು ದೇವೇಗೌಡರ ಕುಟುಂಬದ ಹಿನ್ನೆಲೆ ನಲ್ಲಿ ಇವತ್ತು ಈ ಕ್ಷೇತ್ರದ ಜನ ಅತಿ ಹೆಚ್ಚಿನ ಮತ ಕೊಡೋದ್ರ ಮುಖಾಂತರ ಅವ್ರನ್ನ ಗೆಲ್ಸ್ಕೊಂಡಿರ್ತಕ್ಕಂಥ. ನಾನು ಮಂಜುನಾಥ್ರಲ್ಲಿ ಒಂದು ಪ್ರಾರ್ಥನೆ ಮಾಡ್ಬೇಕಾಗ್ತದೆ. ಸನ್ಮಾನ್ಯ ಮಂಜುನಾಥ್ರವರು ನಮ್ಮ ತಾಲೂಕಿನ ಜೊತೆ ಜನಗಳ ಜೊತೆ ಸೇರ್ಕೊಂಡು, ಮುಖ್ಯಮಂತ್ರಿಗಳ ಜೊತೆ ಸೇರ್ಕೊಂಡು ಕುಣಗಲ್ ತಾಲೂಕಿಗೆ ಏನ್ ನೀರು ಬರ್ಬೇಕಾಗಿತ್ತೋ ಆ ನೀರು ಬರತಕ್ಕಂಥದ್ರಲ್ಲಿ ಅವರು ಪ್ರಯತ್ನ ಮಾಡಿದ್ರೆ ಯಶಸ್ವಿ ಆಗ್ತಾರೆ ಅಂತ ನಾನು ಭಾವಿಸಿರ್ತಕ್ಕಂಥ. ಸನ್ಮಾನ್ಯ ಅಶೋಕ್ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತೆ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಪ್ರಧಾನಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮಂಡ್ಯ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಒತ್ತು ಕೊಟ್ಟಂತಹದ್ದು, ಮಂಡ್ಯ ಶುಗರ್ ಫ್ಯಾಕ್ಟರಿನ ಮೇಲೆತ್ತಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಪ್ರಯತ್ನ ಮಾಡಿದಂತಹದ್ದು. ಜೊತೆಗೆ ಈ ಸಾಲಿನಲ್ಲಿ ಕೆರೆಯಲ್ಲಿ ಡ್ಯಾಮ್ನಲ್ಲಿ ನೀರಿದ್ರು ಸಹ ಮಂಡ್ಯ ಜನಗೆ ನೀರನ್ನ ಬಿಡದಂತ ರೀತಿಯಲ್ಲಿ ತಮಿಳುನಾಡಿಗೆ ಇವ್ರು ನೀರು ಹರಿಸಿದಂತಹದ್ದು. ಇವತ್ತು ಮಂಡ್ಯ ಜನಗಳು ಬೆಳೆ ಕಳ್ಕೊಂಡಿರ್ತಕ್ಕಂಥದ್ದು, ತೋಟ ಕಳ್ಕೊಂಡಿರ್ತಕ್ಕಂಥದ್ದು, ಮತ್ತೆ ಕುಡಿಯೋಕ್ಕೂ ಜನ ಜಾನುವಾರುಗಳಿಗೆ ನೀರಿಲ್ದಲೇ ಇರ್ತಕ್ಕಂಥ ಪರಿಸ್ಥಿತಿನ ಮನ್ಗಂಡಂತ ಮಂಡ್ಯ ಜಿಲ್ಲೆಯ ಜನ ಇವತ್ತು ಕುಮಾರಸ್ವಾಮಿ ಅವ್ರಿಗೆ ಗೆದ್ರೆ ಇವೆಲ್ಲ ನಮಗೆ ಪರಿಹಾರ ಆಯ್ತವೆ ಅನ್ನುವಂತ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವ್ರನ್ನ ಈ ಸಾರಿ ಜ- ಮಂಡ್ಯ ಜಿಲ್ಲೆಯ ಜನ ಗೆಲ್ಸಿರ್ತಕ್ಕಂಥದ್ದು. ಮಂಡ್ಯ ಜಿಲ್ಲಾ ಜನ ಏನ್ ನಿರೀಕ್ಷಣೆ ಇಟ್ಕೊಂಡಿದ್ದಾರೆ, ಅಪೇಕ್ಷಣೆ ಇಟ್ಕೊಂಡಿದ್ದಾರೆ, ಅದಕ್ಕೆ ಧಕ್ಕೆ ಬರದಂತ ರೀತಿಯಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದಲ್ಲಿ ಕೆಲಸನ ನಿರ್ವಹಿಸ್ತಾರೆ ಅಂತ ಹೇಳಿ ಹೇಳುವಂತಹದ್ದು. ಕಳೆದ ಸಾಲನೇ ಪ್ರಜ್ವಲ್ ರೇವಣ್ಣ ಅವರು, ಸಾರಿ, ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿತ್ತಿದ್ರು. ಅವತ್ತು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಮತ್ತು ಮಂಡ್ಯ ಜಿಲ್ಲೆಯ ನಮ್ಮ ಕಾಂಗ್ರೆಸ್ಸಿನ ಅನೇಕ ಮುಖಂಡರುಗಳು ನಿಖಿಲ್ ಕುಮಾರಸ್ವಾಮಿ ಸೋಲ್ಲೇಬೇಕು ಅಂತ ಹೇಳಿ ಇಚ್ಛೆ ಪಟ್ಟು ನಿಖಿಲ್ ಕುಮಾರಸ್ವಾಮಿಗೆ ವಿರುದ್ಧವಾಗಿ ಇವಳನ್ನ ಸುಮಲತನ ಇಂಡಿಪೆಂಡೆಂಟ್ ನಿಲ್ಸ್ಕೊಂಡು ಅವ್ರಿಗೆ ವೋಟ್ ಕೊಟ್ಟದ್ರಿಂದ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾ ಹೊರತು ಹೋದ ಸಲ ನಿಖಿಲ್ ಕುಮಾರಸ್ವಾಮಿ ಸೋಲ್ತಿರ್ಲಿಲ್ಲ. ಈ ಮಧ್ಯೆ ನೀವೇ ಗಮನಿಸಿದ್ದೀರಿ, ಸಿದ್ದರಾಮಯ್ಯ ಹೇಳಿದ್ದು, ಸುಮಲತಾ ಗೆದ್ದಬೇಕಾದ್ರೆ ನಾವು ಕಾರಣ ಅಂತ ಹೇಳಿರ್ತಕ್ಕಂಥದ್ದು, ಸುಮಲತಾ ಗೆದ್ದಬೇಕಾದ್ರೆ ಬಿಜೆಪಿ ಅವ್ರು ನಾವು ಕಾರಣ ಅಂತ ಹೇಳಿರ್ತಕ್ಕಂಥದ್ದು ನಿಮ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಇಷ್ಟಿಷ್ಟೊಳಗೂ ನಾವು ಕುಮಾರ್ ನಿಖಿಲ್ ಕುಮಾರಸ್ವಾಮಿಗೆ ನಾವು ಹೋರಾಟ ಮಾಡುವಾಗ ಗೆದ್ದಕ್ಕೆ ಪ್ರಯತ್ನ ಪಟ್ಟು ಅವ್ರು ಸೋತ್ರು ಅಂತ ಹೇಳ್ತಾ ಇದ್ದವರು ಈಗ ಒಂದ್ ಎರಡು ತಿಂಗಳಿಂದ ಈಚೆಗೆ ನಾವೇ ಸೋಲ್ಸಿದ್ದು ಅಂತ ಹೇಳ್ತಾ ಇರ್ತಂದ್ರೆ ಗಮನಿಸಿದ್ದೇವೆ. ಜನಗಳಿಗೆ ಅದು ಒಂದು ಹೊರಗಿತ್ತು, ನಿಖಿಲ್ ಕುಮಾರಸ್ವಾಮಿ ಸೋಲ್ಲೇಬೇಕಾದ್ರೆ ಸೋಲ್ಬೇಕಾದ್ರೆ ಈ ಮುಖಂಡರುಗಳೇ ಕಾರಣ ಅಂತ ಹಿನ್ನೆಲೆಯಲ್ಲಿ ಇವತ್ತು ಅತಿ ಹೆಚ್ಚಿನ ಓಟನ್ನ ಕೊಡೋದ್ರ ಮುಖಾಂತರ ಕುಮಾರಸ್ವಾಮಿ ಗೆಲ್ಲಿಸತಕ್ಕಂತಹದ್ದು. ಕುಮಾರಸ್ವಾಮಿ ಅವರು ಏನ್ ಮಂಡ್ಯ ಜಿಲ್ಲೆಯ ಜನ ನಿರೀಕ್ಷಣೆ ಇಟ್ಕೊಂಡಿದ್ದಾರೆ, ಆ ನಿರೀಕ್ಷಣೆಗೆ ಧಕ್ಕೆ ಬರದಂತ ರೀತಿಯಲ್ಲಿ ಅವ್ರ ಕಾರ್ಯನಿರ್ವಹಿಸ್ತಾರೆ ಅನ್ನೋದು ನನ್ನ ನಂಬಿಕೆ. ಡಿ ಕೆ ಸುರೇಶ್ ಅವರು ಇಡೀ ಕ್ಷೇತ್ರದ ಉದ್ದಗಲಕ್ಕೂ ಇದೆಲ್ಲ ತಂಗುದಾಣ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಏಜೆನ್ಸಿಗೆ ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ತಂಗುದಾಣ ಅಂತ ಮಾಡಿರುವಂತದ್ದನ್ನ ಬಿಟ್ರೆ, ಕುಣಗಲ್ ತಾಲೂಕಿನಲ್ಲಿ ಇಂಥ ತಾಲೂಕಿನಲ್ಲಿ ಏನಾದ್ರೂ ನಾವು ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ ಅಂತ ಗುರುತನ್ನ ಏನಾರ ಬಿಟ್ಟೋಗಿದ್ದೀರಾ ಅಂತ ಕೇಳಿದ್ವಿ. ಯಾವ ಗುರುತನ್ನು ಬಿಟ್ಟಿಲ್ಲ. ಲಾಸ್ಟಲ್ಲಿ ನಾನು ಹಂಗ್ ಮಾಡ್ದೆ, ಹಿಂಗ್ ಮಾಡ್ದೆ, ಹಂಗ್ ಮಾಡ್ದೆ, ಹಿಂಗ್ ಮಾಡ್ದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಬಿಟ್ರೆ, ವೇದಿಕೆಯಲ್ಲಿ ಹೇಳ್ತಾ ಇರ್ತಕ್ಕಂಥ ಬಿಟ್ರೆ, ಅವ್ರಿಗೆ ಅವ್ರು ಈ ಗಳಿಗೆವರೆಗೂ ಯಾವುದೇ ತರವಾದಂತ ಒಂದು ಗುರುತನ್ನು ಬಿಟ್ಟು ಹೋಗಿಲ್ಲ. ಬೇಕಾದ್ರೆ ಹೇಳ್ಬೇಕು ಅಂತಂದ್ರೆ ನಮ್ ಕಾಲದಲ್ಲಿ ಏನ್ ಗುರ್ತು ಬಿಟ್ಟಿದೀವಿ, ರಾಮಾಯಣ ಕಾಲದಲ್ಲಿ ಏನ್ ಗುರ್ತು ಬಿಟ್ಟಿದೀವಿ, ವಿಶ್ವಾಸ ಕಾಲದಲ್ಲಿ ಏನ್ ಗುರ್ತನ್ನ ಬಿಟ್ಟಿದೀವಿ ಇಲ್ಲಿ ಅನ್ನುವಂಥದ್ದನ್ನ, ಮತ್ತೆ ಲಿಂಗಪ್ಪನವ್ರ ಕಾಲದಲ್ಲಿ ಏನ್ ಗುರ್ತನ್ ಬಿಟ್ಟಿದೀವಿ ಅಂತ ಹೇಳಿ ನಮ್ಮ ಗುರ್ತನ್ನ ಬೇಕಾದ್ರೆ ನಾವು ಪಟ್ಟಿ ಮಾಡಿ ಕೊಡ್ತೀವಿ. ಅವ್ರು ಯಾವ್ದಾರ ಒಂದ್ ಪಟ್ಟಿ ಮಾಡ್ಕೊಳತಕ್ಕಂಥ ನಿದರ್ಶನ ಇದೆಯಾ? ಎಂ ಪಿನೇ ಅಲ್ಲ, ಈ ಒಂದು ಕ್ಷೇತ್ರದ ಎಂ ಎಲ್ ಎನು ಬೇಕು ಏಳು ವರ್ಷದಿಂದ ಯಾವ್ದಾದ್ರು ಒಂದು ಗುರುತರವಾದಂತ ಒಂದ್ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನ, ಗುರುತನ್ನ ಬಿಟ್ಟಿದ್ದಾರೆ ಅನ್ನುವಂಥದ್ದನ್ನ ಅವರು ತೋರ್ಸಿದ್ರೆ ನಂಗೆ ರಾಜಕೀಯದಿಂದ ನಿವೃತ್ತಿ ಬಯಸ್ತಾರೆ.
ಮುಂದಿನ ಬರುವಂತ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿ ಚುನಾವಣೆಗಳ ಮೇಲೆ ಈ ನಿಮ್ಮ ಏನ್ ಅಣ್ಣ ತಮ್ಮದಿರೋ ಒಟ್ಟಾದ ಒಂದು ಈ ಗೆಲುವು ಪ್ರಭಾವ ಬೀರುತ್ತಾ?
ಯಾಕಂದ್ರೆ ನಾವು ಅಣ್ಣ ತಮ್ಮರು ಒಂದಾಗಿದ್ದೀವಿ ಅನ್ನೋದಕ್ಕಿಂತಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಮತ್ತೆ ದಳ ಎರಡೂ ಒಂದಾಗಿರ್ತಕ್ಕಂಥದ್ದು ಇವತ್ತು ಈ ತಾಲೂಕಿನಲ್ಲಿ ನಾವಿಬ್ರು ಒಂದಾಗ್ಲಿಕ್ಕೆ ಕಾರಣ.
ಇಟ್ಕೊಂಡಿದ್ದು.
ಇವತ್ತು ನಾವಿಬ್ರು ಒಂದಾಗಿದ್ದೀವಿ, ಹೋರಾಟ ಮಾಡಿದ್ದೀವಿ. ಈ ಚುನಾವಣೆಯಲ್ಲಿ ನಾವಿಬ್ರು ಒಂದಾದ್ರೆ ಎಷ್ಟು ಓಟು ನಮ್ ಕಡೆ ಇದೆ ಅನ್ನುವಂಥದ್ದನ್ನ ಇವತ್ತು ನಮ್ಮ ತಾಲೂಕಿನ ಜನ ನಮಗೆ ತೋರಿಸಿರ್ತಕ್ಕಂಥದ್ದು. ನಾವು ಒಂದಾಗ್ಲೇ ಹೋಗ್ಬೇಕು ಅನ್ನುವಂತ ನಮ್ಮ ಇಚ್ಛೆ ಇದೆ. ಮೇಲ್ಗಡೆ ರಾಜ್ಯ ಮಟ್ಟದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾವ ತೀರ್ಮಾನ ತಗೋತಾರೆ ಅದಕ್ಕೆ ಹೊಂದ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ಅದೇ ಸದ್ಬುದ್ಧಿನ ನಮ್ಮ ತಾಲೂಕಿರ್ತಕ್ಕಂಥ ಬಿಜೆಪಿ ಮುಖಂಡರಿಗೆ, ಬಿಜೆಪಿ ಅವ್ರಿಗೂ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಧನ್ಯವಾದಗಳು. ಇದಿಷ್ಟು ನೋಡಿ ಆ, ನಾಗರಾಜ್ ಅವರ ಮಾತುಗಳು. ಈಗ ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಅಂದ್ರೆ ಏನು ಒಂದು ಮೆರವಣಿಗೆ ಅಥವಾ ಆ, ಎಲ್ಲ ಸಿಹಿ ಹಂಚೋ ಕಾರ್ಯಕ್ರಮಗಳು ಪ್ರಾರಂಭ ಆಗತ್ತೆ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ನೀವು ಆದಷ್ಟು ಶೇರ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಚರ್ಚೆ ಮಾಡಿ.